ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರಗಳು, ನನ್ನ ಹೆಸರು ಧನುಷ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಾವು ಬೇಸಿಗೆ ರಜಾ ಅವಧಿಯಲ್ಲಿ ಮಾಡಿರುವ ಮಾದರಿ ಸುಸಜ್ಜಿತವಾದ ಮನೆ. ಮನೆಯ ಸುತ್ತ ವಾತಾವರಣ ಆಗಿ ಆಗಲಿ, ವಿದ್ಯುತ್ ಕಂಬಗಳು, ಮನೆಯ ಸುತ್ತ ಹೇಗಿ ವಾತಾವರಣ ಹೇಗಿರಬೇಕೆಂದು ಇದು ಸೂಚಿಸುತ್ತದೆ. ಮೊದಲಿಗೆ ವಾತಾ ಮನೆ ಮನೆ ಮನೆಯ ಸುತ್ತಮುತ್ತ ಗಿಡ ಮರಗಳು ಮತ್ತು ಕಂಬಗಳು.
ಮತ್ತು ಚರಂಡಿ, ರೋ ರಸ್ತೆ ರಸ್ತೆ ಮತ್ತು ಮನೆ ಹೊರಗೆ ಕುರ್ಚಿಗಳು ಮತ್ತು ಮಂಚ, ಸುತ್ತ ಸುಸ್ತಾದ ಕೂತ್ಕೊಳ್ಳೋಕೆ ಮಂಚ ಎಲ್ಲ ಇದೆ ಸರ್.
ನಾವು ಒಂದು ಸ್ವಿಚ್ಚನ್ನು ಆನ್ ಮಾಡಿದರೆ ಮನೆಯೊಳಗೆ ಮತ್ತು ವಿದ್ಯುತ್ ಕರೆಂಟಿನ ಕಂಬದಲ್ಲಿ ಎಲ್ಲ ತರಹದ ಬೆಳಕು ಉತ್ಪತ್ತಿಯಾಗುತ್ತದೆ. ಮನೆಯ ಸುತ್ತ ಬೆಳಕು, ಗಿಡ ಮರ, ವಾತಾವರಣ, ಒಂದು ಶುದ್ಧ ಗಾಳಿ, ಶುದ್ಧ ವಾತಾವರಣ ಎಲ್ಲ ಸೂಚಿಸುತ್ತದೆ.
ನಾವು ಇದನ್ನು ಮಾಡ್ ಮಾಡಲು ತಯಾರಿ ತಗೊಂಡಿರೋ ವಸ್ತುಗಳು ರೆಡ್ ಬ್ಯಾಟ್ರಿ, ಸ್ವಿಚ್ ಸ್ವಿಚ್ ಮತ್ತು ಲೈಟ್ ಅನ್ನು ಬಳಸಿದ್ದೇವೆ.
ಬ್ಯಾಟ್ರಿ.
ಇದನ್ನು ನಾವು ರಾತ್ರಿ ಹೊತ್ತಲ್ಲಿ ನೋಡಿದಾಗ ಇದು ಸುಂದರವಾಗಿ ಕಾಣಿಸುತ್ತದೆ ಸರ್.
ತುಂಬ ಹೊಳಪನ್ನು ಹೊಂದಿದ್ದು ಇದು ಮನೆಯ ಸುತ್ತಮುತ್ತ ಒಳ್ಳೆ ಬೆಳಕನ್ನು ಕೊಡುತ್ತದೆ.
ಧನ್ಯವಾದಗಳು.
ಧನ್ಯವಾದಗಳು.